ನಮ್ಮ ಪಕ್ಷನ ಬಲಪಡಿಸೋದಕ್ಕೋಸ್ಕರ ಈ ಸದಸ್ಯತ್ವ ಅಭಿಯಾನ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವೆಲ್ಲರೂ ನಮ್ಮ ಜನತಾ ಪಕ್ಷದ ಜೊತೆ ಇದ್ದು ನೀವೆಲ್ಲರೂ ಜನತಾ ಪಕ್ಷದ ಮುಖಂಡರನ್ನ ಗೆಲ್ಲಿಸ್ಕೊಂಡು.
ನಾವು ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಮಾಡಿದ್ದೀವಿ. ಇದು ಇತಿಹಾಸದಲ್ಲಿ ಮೊದಲನೇದು ಇರ್ಬೋದು. ಯಾಕೆಂದ್ರೆ ಒಂದು ಸುವರ್ಣ ಯುಗ ಅಂತ ಕರಿಬೋದು ಜೆ ಡಿ ಎಸ್ ಪಕ್ಷಕ್ಕೆ.
ಇದು Adhar T.V. kannada, ಸ್ಫೂರ್ತಿ ನಿಮ್ಮದು, ಸಂಪರ್ಕ ನಮ್ಮದು.
ಮಹದೇವಪುರ ಕ್ಷೇತ್ರದ ಚಲಘಟ್ಟ ನಾಗಸಂದ್ರದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಬೆಂಗಳೂರು ನಗರ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಎಚ್ ಎಂ ರಮೇಶ್ ಗೌಡ ಹಾಗೂ ಬೆಂಗಳೂರು ನಗರ ಉಸ್ತುವಾರಿ ನಿಸರ್ಗ ನಾರಾಯಣಸ್ವಾಮಿ ಉದ್ಘಾಟನೆ ಮಾಡಿದರು.
ಸುಮಾರು ಇವತ್ತು ಚುನಾವಣೆಗಳು ಅಂತಂದ್ರೆ ಹಣನೇ, ಹಣ ಇಲ್ಲದೆ ಶಕ್ತಿ ಇಲ್ಲದೆ ಚುನಾವಣೆಗಳು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಯಾರಿಗಾದ್ರೂ ಈ ಭಾಗದಲ್ಲಿ ಪಕ್ಷದ ಬಗ್ಗೆ ಗೌರವ ಮತ್ತೆ ಈ ಭಾಗದಲ್ಲಿ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿರ್ತಕ್ಕಂಥವ್ರು, ಆ ಒಂದು ಮಟ್ಟಕ್ಕೆ ಶಕ್ತಿ ಇರ್ತಕ್ಕಂಥವ್ರು ರವಿ ಪ್ರಕಾಶ್ ಅಣ್ಣವರು.
ಎಚ್ ಎಂ ರಮೇಶ್ ಗೌಡ ಮಾತನಾಡಿ, ಮುಂದಿನ ದಿನಗಳಲ್ಲಿ ನಗರದಲ್ಲಿ ಬಿಬಿಎಂಪಿ ಚುನಾವಣೆ ನಡೆಯುವ ಸಾಧ್ಯತೆ ಇದ್ದು, ಅದರಿಂದ ಹೆಚ್ಚು ಸ್ಥಾನ ಗೆಲ್ಲುವ ನಿಟ್ಟಿನಲ್ಲಿ ಜೆಡಿಎಸ್ ಪಕ್ಷದ ಸಂಘಟನೆಯ ಜೊತೆಗೆ ಹೆಚ್ಚು ಹೆಚ್ಚು ಸದಸ್ಯತ್ವ ಮಾಡಿಸಬೇಕು ಎಂದು ತಿಳಿಸಿದರು.
ಹಾಗಾಗಿ ನಾನು ಅವ್ರಿಗೆ ಮನವಿ ಮಾಡ್ತಾ ಇದ್ದೇನೆ, ಬೆಂಗಳೂರು ನಗರದಲ್ಲಿ ಅವ್ರ ಹಿಂದೆನೂ ಸಹ ಪಕ್ಷದಲ್ಲಿ ಬಹಳ ಜವಾಬ್ದಾರಿ ಹೊಂದಿದ್ರು. ಅವ್ರು ಬರೀ ಒಂದು ಕ್ಷೇತ್ರಕ್ಕೆ ಅವ್ರನ್ನ ಸೀಮಿತ ಮಾಡತಕ್ಕಂಥದ್ದಲ್ಲ, ಯಾಕಂದ್ರೆ ಅವ್ರಿಗಿರ್ತಕ್ಕಂಥ ದೂರದೃಷ್ಟಿ. ಯಾಕಂತಂದ್ರೆ ನಾನು ನೋಡಿದ್ದೀನಿ, ಅವರು ಸುಮಾರು ಮಹೇಶ್ ಹೇಳ್ತಾ ಇದ್ರು, ಏನು ಫ್ರೀ ವಾಟರ್ ಟ್ಯಾಂಕ್ ಬಿಡ್ತಾ ಇದ್ರು ಅಂತೇಳಿ. ನಾನು ಹಿಂದೆ ಪದ್ಮನಾಭ ರೆಡ್ಡಿ ಅವರು ನಮ್ಮ ನಾಯಕರು ಅವರು ಇದ್ರು, ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಸಹ ಸುಮಾರು ಹನ್ನೆರಡು ವರ್ಷಗಳ ಕಾಲ ಸರ್ವಜ್ಞ ವಿಧಾನಸಭಾ ಕ್ಷೇತ್ರದಲ್ಲಿ ಡ್ರಿಂಕಿಂಗ್ ವಾಟರ್ನ, ಫ್ರೀ ಡ್ರಿಂಕಿಂಗ್ ವಾಟರ್ನ ಕೊಟ್ಟಿದ್ವಿ. ಆ ಒಂದು ನಾವೊಂದು ಎರಡು ವೆಹಿಕಲ್ ಕೊಟ್ಟಿದ್ರೆ ಸುಮಾರು ಐದಾರು ವೆಹಿಕಲ್ ಈ ಭಾಗ ದೊಡ್ಡ, ಬಹಳ ದೊಡ್ಡ ಕ್ಷೇತ್ರ, ಸುಮಾರು ಎಂಟು ಲಕ್ಷ ಮತದಾರರಿರ್ತಕ್ಕಂಥ ಕ್ಷೇತ್ರ. ಆ ಒಂದು ಮತದಾರರಿಗೆ ಪ್ರೀತಿ ವಿಶ್ವಾಸಕ್ಕೆ, ಆಮೇಲೆ ನೀರಿನ ಅಭಾವ ಬೆಂಗಳೂರಿನಲ್ಲಿ ಈ ಭಾಗದಲ್ಲಿ ಬಹಳ ಹೆಚ್ಚಿತ್ತು. ಅಂತ ಒಂದು ಸಂದರ್ಭದಲ್ಲೂ ಸಹ ಜನರ ಪರವಾಗಿ ಏನೋ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ರು. ನಿರಂತರವಾಗಿ ಅವರು ಜನರ ಜೊತೆ ಸೇವೆಯನ್ನು ಮಾಡ್ಕೊಂಡ್ ಬಂದಿರ್ತಕ್ಕಂಥ.
ಬೇಕಾದಷ್ಟು ತೊಂದರೆ ಕೊಟ್ಟಿರೋದು ಪರಿಸ್ಥಿತಿನಿದೆ. ನಮ್ಮನ್ನ ಕೊಂಡ್ಕೊಳಕ ಲಕ್ಷಾಂತರ ರೂಪಾಯಿ ದುಡ್ಡು ಎತ್ಕೊಂಡ್ ಬಂದಿರೋ ಪರಿಸ್ಥಿತಿನೂ ಇತ್ತು. ನಾವು ಯಾರ ಹತ್ರ ತಗೊಂಡಿಲ್ಲ, ಎಲ್ಲರಿಗೂ ವಾಪಸ್ ಕೊಡ್ಸಿದ್ವಿ. ಇಪ್ಪತ್ತು ವರ್ಷದಿಂದ ಇವತ್ತವರೆಗೂ ನಿರಂತರ ನಾವು ಜೆ ಡಿ ಎಸ್ ಪಕ್ಷದಲ್ಲಿ ಕಮ್ಮಿ ಅಂತೂ ಆಗಿಲ್ಲ, ಯಾರಿಗೂ ತಲೆ ಬಗ್ಸಿಲ್ಲ, ಯಾರಿಗೂ ಇದು ಮಾಡಿಲ್ಲ. ಎಷ್ಟೋ ಎಮ್ ಎಲ್ ಎಗಳಾದ್ರು ಇಲ್ಲಿ ಬಂದರು, ಇಲ್ಲೇ ಮಾತಾಡ್ಕೊಂಡು ಹೋದ್ರು, ಏನೇ ಮಾಡಿದ್ರು.
ನಾನು ಎಲೆಕ್ಷನ್ಗೆ ನಿಲ್ಲಿ ನನ್ನ ಸಿಫಾರಂ ಕೊಟ್ಟಾದ್ಮೇಲೆ ಕುಮಾರಣ್ಣವರು, ದೇವೇಗೌಡರು ಅವರ ಆಶೀರ್ವಾದದಿಂದ ನಾನು ಪ್ರಪ್ರಥಮ ಬಾರಿಗೆ ನೇರವಾಗಿ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆ ಮಾಡಿಲ್ಲ, ಒಂದು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಲ್ಲ, ನೇರವಾಗಿ ನನ್ನನ್ನು ವಿಧಾನಸಭೆಗೆ ಕರ್ಕೊಂಡೋದ್ರು.
ಬೆಂಗಳೂರು ನಗರ ಜೆಡಿಎಸ್ ಉಸ್ತುವಾರಿಗಳಾದ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆ ಆಗಿರುವುದರಿಂದ ಮಹದೇವಪುರ ಕ್ಷೇತ್ರದಲ್ಲಿ ಎರಡು ಮೂರು ವಾರ್ಡ್ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಡುವ ವಿಶ್ವಾಸವಿದ್ದು, ಅವರನ್ನು ಗೆಲ್ಲಿಸಲು ಹೆಚ್ಚು ಸದಸ್ಯತ್ವ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅಂತ ಒಂದು ಪಕ್ಷ ಇದು. ಆ ಬಡವರಿಗೆ ಮತ್ತೆ ಯಾರನ್ನೂ ಕೂಡ ಎಲ್ಲರನ್ನೂ ಕೈ ಹಿಡಿಯುವಂತ ಪಕ್ಷವನ್ನ ನಾವೆಲ್ಲರೂ ಸೇರಿ ಕಟ್ಟಿ ಬೆಳೆಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇದೆ. ನಾಳೆಯಿಂದಲೇ ನೀವು ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಕುಮಾರಣ್ಣವರು ಮಾಡಿದಂತ ಅಭಿವೃದ್ಧಿ ಕೆಲಸಗಳು, ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಶಾ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ನಾನು ಕೂಡ ಶಾಸಕನಾಗಿ ಜೊತೆಯಲ್ಲಿದ್ದೆ. ಅವರು ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೆಲಸ ಮಾಡ್ತಾ ಇದ್ರು. ಇವತ್ತು ಕೇಂದ್ರ ಸಚಿವರಾಗಿ ಏನೇನ್ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇವತ್ತು ಆಂಧ್ರದಲ್ಲಿ ಇರ್ತಾರೆ, ಇನ್ನೊಂದು ಅವರಲ್ಲಿ ಛತ್ತೀಸ್ಗಢದಲ್ಲಿ ಇರ್ತಾರೆ. ಮತ್ತೆ ಅವ್ರದೇ ಆದಂತ ರೀತಿಯಲ್ಲಿ ಏನಾದ್ರೂ ಜನಗಳಿಗೆ ಅಭಿವೃದ್ಧಿ ಮಾಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು, ಹಗಲಿ ರಾತ್ರಿ ಅನ್ನೋದೇ ಅವರ ಆರೋಗ್ಯದ ಮೇಲೆ ಕೂಡ ಗಮನ ಕೊಡದೆ.
ಮಾಡಿದಾಗ ಆ ಕೆಲಸ ನೀವೆಲ್ಲರೂ ಅಚ್ಚುಕಟ್ಟಾಗಿ ಮಾಡಿದ್ದೀರ. ಹಾಗಾಗಿ ನಾನು ನಿಮ್ಮೆಲ್ಲರ ಎಲ್ಲ ವಾರ್ಡ್ ಅಧ್ಯಕ್ಷರುಗಳು ಮತ್ತು ಎಲ್ಲ ನಾಯಕರುಗಳು ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇಲ್ಲಿ ಏನು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತದೆ, ಈ ಕ್ಷೇತ್ರ ರಿಸರ್ವ್ ಆಗಿದೆ ಸದ್ಯಕ್ಕೆ. ಏನು ವಿಂಗಡಣೆ ಆದರೆ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಇನ್ನೊಬ್ಬರು ಎಮ್ ಎಲ್ ಎ ಆಗಲಿಕ್ಕೆ ಒಂದು ಅವಕಾಶ ಇದೆ ಇಲ್ಲಿ ಖಂಡಿತವಾಗ್ಲೂ. ರಿಸರ್ವ್ ಆದರೆ ಸ್ವಲ್ಪ ಕಷ್ಟ ಇದೆ ಖರ್ಚು ಮಾಡಲಿಕ್ಕೆ, ಅದು ಹೇಳ್ತೀನಿ ನಾನು. ಜನರಲ್ ಆದರೆ ಏನು ತೊಂದರೆ ಇಲ್ಲ ಇಲ್ಲಿ. ಇಲ್ಲಿ ಸ್ವಲ್ಪ ನನಗೆ ಗೊತ್ತಿರೋಂಗೆ ನಮ್ಮಲ್ಲಿ ಒಂದು ಸುಮಾರು ಒಂದು ಐವತ್ತು ಕೋಟಿಯಿಂದ ಒಂದು ನೂರು ಕೋಟಿ ಖರ್ಚು ಮಾಡೋಂಥ ಶಕ್ತಿ ಇರೋಂಥವ್ರು ಈ ಕ್ಷೇತ್ರದಲ್ಲಿ ಇದ್ದಾರೆ ನಮ್ಮ ಜೆ ಡಿ ಎಸ್ಸಲ್ಲಿ. ಹಾಗಾಗಿ ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಬಿ ಬಿ ಎಂ ಪಿಯಲ್ಲಂತೂ ನಮ್ಮ ಮಹದೇವಪುರದಲ್ಲಿ ಕನಿಷ್ಠ ಒಂದು ಎರಡು ಮೂರು ಕ್ಷ ವಾರ್ಡಲ್ಲಾದರೂ ನಾವು ಗೆಲ್ಲುವಂಥ ಒಂದು ಶಕ್ತಿ ನಮ್ಮಲ್ಲಿ ಇದೆ ಇವತ್ತು.
ಅವರು ಜನರ ಜೊತೆ ಸೇವೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ರವಿ ಪ್ರಕಾಶ್ ಅಣ್ಣವರು ಮುಂದಿನ ದಿನಗಳಲ್ಲಿ ಅವರು ಈ ಕ್ಷೇತ್ರದಲ್ಲಿ ಜವಾಬ್ದಾರಿ ತಗೊಂಡು ಮುಂದೆ ಯಾವುದೇ ಒಂದು ಚುನಾವಣೆ ಬಂದರೂ ಸಹ ಅವ್ರ ನೇತೃತ್ವದಲ್ಲಿ ಚುನಾವಣೆ ಮಾಡಿರ್ತಕ್ಕಂಥದ್ದು, ಎಲ್ಲ
ಕಾರ್ಯಕ್ರಮದಲ್ಲಿ ಜೆ ರವಿಪ್ರಕಾಶ್ ಅವರನ್ನು ಬೆಂಗಳೂರು ನಗರ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಇದೇ ವೇಳೆ ಮಹದೇವಪುರ ಕ್ಷೇತ್ರದ ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣೆ ಮಾಡಲಾಯಿತು.
ನಾನು.
ರೀತಿಯಲ್ಲೂ ಶಕ್ತಿ ಇರ್ತಕ್ಕಂಥವ್ರು. ಹಾಗಾಗಿ ಅವ್ರನ್ನ ನಾನು ಬೆಂಗಳೂರು ಮಹಾನಗರಕ್ಕೆ ನಮ್ಮ ಜೊತೆ ಕಾರ್ಯಾಧ್ಯಕ್ಷರಾಗಿ ಅವ್ರಿಗೆ ನಾನಿವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಈಗಾಗಲೇ ಅವ್ರಿಗೆ, ಯಾಕಂತಂದ್ರೆ ಅವ್ರು ನಮ್ಮ ಜೊತೆ ತೊಡಸ್ಕೊಳ್ಬೇಕಾಗ್ತದೆ. ಅವರು ಬೆಂಗಳೂರು ನಗರದಲ್ಲಿ ಎಲ್ಲಾ ವಿಭಾಗಗಳಲ್ಲೂ ಸಹ ನಾನು ಅವರೆಲ್ಲ ಕಡೆ ಬರ್ಬೇಕು ಅಂತೇಳಿ ನಾನು ಸಹ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ.
ಅದೇ ರೀತಿ ಬೆಂಗಳೂರು ನಗರದ ಕಾರ್ಯಾಧ್ಯಕ್ಷರಾದಂಥ ಕೆ ವಿ ನಾರಾಯಣ ಸ್ವಾಮಿಯವರವರಿಗೆ ದಯಮಾಡಿ ಮುಖಂಡರು ಆಸೀನರಾಗಬೇಕು. ಈಗ
ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ರಶ್ಮಿ ರಾಮೇಗೌಡ, ಬೆಂಗಳೂರು ನಗರ ಉಸ್ತುವಾರಿ ಹಾಗೂ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, ಕ್ಷೇತ್ರ ಅಧ್ಯಕ್ಷ ಒಪಿ ಓಬಳೇಶ್, ಉತ್ತರ ಲೋಕಸಭಾ ಕ್ಷೇತ್ರ ಅಧ್ಯಕ್ಷ ನಾಗೇಶ್, ದಕ್ಷಿಣ ಲೋಕಸಭಾ ಕ್ಷೇತ್ರ
ಮತ್ತೊಬ್ಬರು ಮತ್ತೊಬ್ಬರು ಉಸ್ತುವಾರಿ ಆಗಿರ್ತಕ್ಕಂಥ ಬೆಂಗಳೂರದ ಮಹಿಳಾ ವಿಭಾಗದ ಅಧ್ಯಕ್ಷರು.
ಸೊ ಆದ್ರಿಂದ
ಅಧ್ಯಕ್ಷ ತುಳಸಿರಾಮ್, ಕ್ಷೇತ್ರದ ಎಸ್ಸಿ ವಿಭಾಗದ ಅಧ್ಯಕ್ಷ ಪಿಎ ಮಹೇಂದ್ರಕುಮಾರ್, ವರ್ತೂರು ಯಲ್ಲಪ್ಪ ಸೇರಿದಂತೆ ಸ್ಥಳೀಯರು
ನಮ್ಮ ಈ ಭಾಗದಲ್ಲಿ ಈ ಪಕ್ಷ.
ಬಲಪಡಿಸಲಿಕ್ಕೆ ನಮ್ಮ ನಗರದ ಅಧ್ಯಕ್ಷರು ವಿಶೇಷವಾಗಿ ಬಹಳ ದಿವಸಗಳಿಂದ ಕಾರ್ಯಕ್ರಮ ಮಾಡಿ ಎಲ್ಲ ವಾರ್ಡ್ಗಳಲ್ಲಿ ಸಹ.
ಮಹೇಂದ್ರ ಕುಮಾರ್ ಅವರು ದಯವಿಟ್ಟು ಮುಂದೆ ಬರಬೇಕು. ಕ್ಷೇತ್ರ ಸಂಘಟನಾ ಕಾರ್ಯದರ್ಶಿ ಅರವಿಂದ್.